ಯಾವ ಜಾತಿದ ನಿಗಮದಲ್ಲಿ ಇರೋ ಹಣನೂ ನೀನು ಸರಿಯಾಗಿ ರೀತಿಯಲ್ಲಿ ಬಳಸ್ಕೊಂಡು ಉದ್ಧಾರ ಮಾಡಿಲ್ಲ. ಎಲ್ಲ ಲೂಟಿ ಮಾಡಿಕೊಂಡು ಆ ಬೇರೆ ರಾಜ್ಯಗಳಿಗೆ ಎಲೆಕ್ಷನ್ ಕೊಟ್ಕೊಂಡು ಅಲ್ಲಿ ವರ್ಷ ತಿಂಗಳಿಗೆ 8,500 ಕೊಡ್ತೀನಿ, ವರ್ಷಕ್ಕೆ 1 ಲಕ್ಷ ಕೊಡ್ತೀನಿ, 5 ಲಕ್ಷ 5 ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಅಲ್ಲೆಲ್ಲ ಅಷ್ಟು ಸೀಟ್ಸ್ ತೀಸ್ಕೊಂಡು ಜನರಿಗೆ ಮೋಸ ಮಾಡ್ಕೊಂಡು ಹೋಗ್ತಾ ಇದ್ರು ವಿನಾ ಜನರಿಗೆ ಯಾರು ಒಳ್ಳೇದು ಮಾಡ್ತಾ ಇಲ್ಲ. ನೀವು ವಾಲ್ಮೀಕಿ ನಿಗಮದಲ್ಲಿ ಇಟ್ಟಿರೋದು ಹಣ ಪರಿಶಿಷ್ಟ ಜಾತಿ ಪರಿಶಿಷ್ಟದವರು ಸೇರಿದ ಹಣ. ಈ ಹಣ 187 ಕೋಟಿನೂ ಎಲ್ಲ ಲೂಟಿ ಮಾಡಿದ್ದಾರೆ. ಅಂದರೆ ಇಡಿ ಅವ್ರ ಗಮನಕ್ಕೆ ಇನ್ನೂ ಬಂದಿಲ್ಲ. ಈ ಯೂನಿಯನ್ ಬ್ಯಾಂಕ್ ಆಫ್ ಅವ್ರು ಏನು ಮಾಡಿದ್ದಾರೆ ಅಂದರೆ CBI government ತಂದಿದ್ದಕ್ಕೋಸ್ಕರ, CBI ಅವರು ಟೇಕಪ್ ಮಾಡಿದ್ದಕ್ಕೋಸ್ಕರ ಇದೇನು ಮಾಡಿದ್ದಾರೆ, ಒಬ್ಬರು ತಲೆದಂಡಾಗಿ ನಾಗೇಂದ್ರ ಅವರು ಹೊರಗಡೆ ಬಂದಿದ್ದಾರೆ. ಈಗ ಹಲವಾರು ಜನ ಹೊರಗಡೆ ಬರಬೇಕು ಮಂತ್ರಿಗಳು. ಇದರಲ್ಲಿ ಏನಿದೆ, ಸುಮಾರು ಒಂದು 20-30 ಅಕೌಂಟ್ಗಳಿಗೆ ವರ್ಗಾವಣೆ ಆಗಿದೆ. ಈ ಹಣ ವರ್ಗಾವಣೆ ಆಗಿದ ಮೇಲೆ ಇಡಿ ಅವರಿಗೆ ಅಧಿಕಾರ ಇದೆ. ಇದರಿಂದ ಈ ಕೇಸನ್ನು ತಗೊಂಡು ಟೇಕಪ್ ಮಾಡಿಕೊಂಡು ಯಾರು ದುಡ್ಡು ದುರುಪಯೋಗ ಪಡ್ಕೊಂಡಿದ್ದಾರೋ ಅವ್ರ ವಿರುದ್ಧ ಪ್ರಾಸಿಕ್ಯೂಟ್ ಮಾಡಬೇಕು. ಈಗ ಇಂಥ ಹಣನೂ ನೀನು ದುರುಪಯೋಗ ಮಾಡಿದ್ರೆ ಯಾರು ಅಧಿಕಾರ ನೀನು ಕೊಟ್ಟರು? ವಾಲ್ಮೀಕಿ ಹಣ ಅವರ ಜಾತಿಗೆ ಅವರು ಮೀಸಲು ಇಟ್ಟಿರೋ ಹಣ ಅದು ಅವರ ಜಾತಿ ಅಭಿವೃದ್ಧಿ ಮಾಡಬೇಕು. ಈಗ ಒಂದು ವರ್ಷ ಆಗಿದ್ರೆ ಏನು ಅಭಿವೃದ್ಧಿ ಆಗಿದೆ? ಇನ್ನು ಏನೂ ಅಭಿವೃದ್ಧಿ ಆಗಿಲ್ಲ. ಒಂದು ವರ್ಷ ಇನ್ನು ಯಾವ ಜಾತಿದ ನಿಗಮದಲ್ಲಿ ಇರೋ ಹಣನೂ ನೀನು ಸರಿಯಾಗಿ ರೀತಿಯಲ್ಲಿ ಬಳಸ್ಕೊಂಡು ಉದ್ಧಾರ ಮಾಡಿಲ್ಲ. ಎಲ್ಲ ಲೂಟಿ ಮಾಡಿಕೊಂಡು ಆ ಬೇರೆ ರಾಜ್ಯಗಳಿಗೆ ಎಲೆಕ್ಷನ್ ಕೊಟ್ಕೊಂಡು ಅಲ್ಲಿ ವರ್ಷ ತಿಂಗಳಿಗೆ 8,500 ಕೊಡ್ತೀನಿ, ವರ್ಷಕ್ಕೆ 1 ಲಕ್ಷ ಕೊಡ್ತೀನಿ, 5 ಲಕ್ಷ 5 ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಅಲ್ಲೆಲ್ಲ ಅಷ್ಟು ಸೀಟ್ಸ್ ತೀಸ್ಕೊಂಡು ಜನರಿಗೆ ಮೋಸ ಮಾಡ್ಕೊಂಡು ಹೋಗ್ತಾ ಇದ್ರು ವಿನಾ ಜನರಿಗೆ ಯಾರು ಒಳ್ಳೇದು ಮಾಡ್ತಾ ಇಲ್ಲ. ನೀವು ನಾನು ಅದಕ್ಕೆ ಹೇಳ್ತೀನಿ, ವಾಲ್ಮೀಕಿ ನಿಗಮದಲ್ಲಿರೋ ಹಣ 180 ಕೋಟಿ, ಆ ಹಣ ಎಷ್ಟಿತ್ತು ಅದು ಅದೇ ಹಣ ಇದೆ ಅಲ್ಲಿಗೆ ಹೋಗಿ ಸೇರಬೇಕು. ಮತ್ತು ಅಲ್ಲಿರುವಂಥ ಇನ್ಸ್ಪೆಕ್ಟ್ರಿಗೆ ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದು ಯಾರು? ನಿಮ್ಮ ಸಿದ್ದರಾಮಯ್ಯ ಸರ್ಕಾರವೇ ಹೊಣೆ. ನೀವು ಸಿದ್ದರಾಮಯ್ಯ ಹೊಣೆ ಅಂತಂದರೆ ನೋಡಿ ಸತ್ತಿದ್ದಾರೆ. ದಯವಿಟ್ಟು ನೀವು ಅದಕ್ಕೆ ಅವರ ಮನೆಗೆ ನ್ಯಾಯ ಕೊಡಿಸ್ಬೇಕು. ಅವ್ರಿಗೆಲ್ಲ ಇದಕ್ಕೆ ನೀವೇ ಹೊಣೆ ಎತ್ಕೊಂಡು ನಮ್ಮ ನಿಂದನೇ ಸತ್ತಿದ್ದಾರೆ ಅಂತ ಹೇಳಿ ನೀವು ಆಯಿತಾ, ಏನೋ ಆದಷ್ಟು ಬೇಗ ಯಾರ್ಯಾರು ಅದರಲ್ಲಿ ಸೇರಿದ್ರು ಎಲ್ಲರೂ ರಿಸೈನ್ ಮಾಡಿ ಹೊರಗಡೆ ಬಂದರೆ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಅದಕ್ಕೂ ಹೋರಾಟ ಮಾಡಬೇಕಾದ. ಹೋರಾಟ ಮಾಡ್ಕೊಂಡು ಹೋರಾಟ ಮಾಡ್ಕೊಂಡು ಹೋಗ್ತಾ ಇದ್ರೆ ಜನ, ನೀನು ಸರ್ಕಾರದ ಏನಂತ ನೀನು ಜನಗಳಿಗೆ ಒಳ್ಳೇದು ಮಾಡೋಕ್ಕೆ ಬಂದಿದ್ದೀರಾ? ಏನೋ ಒಳ್ಳೇದು ಮಾಡೋಕ್ಕೆ ಬಂದಿದ್ದ ನೀವು? ಸರ್ಕಾರದಿಂದ ಒಳ್ಳೇದು ಏನೂ ಆಗ್ತಾಯಿಲ್ಲ. ಲೂಟಿಗಳು ಆಗ್ತಾ ಇದ್ದಾವೆ, ಲೂಟಿ ಆಗ್ತಾಯಿದೆ. ಸುಳ್ಳು ಕೇಸುಗಳಿಗೆ ಹಾಕೋ, ಅವ್ರ ಮೇಲೆ ಇವ್ರ ಮೇಲೆ ಸುಳ್ಳು ಕೇಸ್ ಹಾಕೋದು, ಆ ತಗೊಂಡು ಅವರೆಲ್ಲ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡೋದು, ಅಲ್ಲಿ ನ್ಯಾಯಾಧೀಶರಿಗೆ ಟೈಮ್ ಎಷ್ಟೋ ಇದು ಪ್ರೀಸೆಟ್ ಟೈಮ್ ಅಂದರೆ ಸುವರ್ಣ ಅವಕಾಶಗಳನ್ನು ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಅವರು. ಇದರಲ್ಲಿ ಈ ಸುಳ್ಳು ಕೇಸಲ್ಲಿ ಎಷ್ಟೋ ಒಳ್ಳೆ ಒಳ್ಳೆ ಕೇಸ್ಗಳಲ್ಲಿ ನಾವು ಕೋರ್ಟ ನ್ಯಾಯಾಸ್ಥಾನದಲ್ಲಿ ನಾವು ಹೋರಾಡಿದ್ರೆ ಅಂಥ ಕೇಸ್ಗಳಿಗೆ ನಮ್ಮ ನ್ಯಾಯ ಸಿಗ್ತಾ ಇಲ್ಲ. ಯಾಕೆಂದರೆ ಎಲ್ಲನೂ ಇವರಿಂದನೇ ಅದು ಹಾಳಾಗಿ ಇದು ತುಂಬ ತೊಂದರೆ ಅನ್ಯಾಯ ಆಗ್ತಾಯಿದೆ ಜನರಿಗೆ. ಇದರಿಂದ ನಿಮ್ಮ ಈ ಗ್ಯಾರಂಟಿಗಳು ಜನಗಳಿಗೆ ಬೇಕಾಗಿಲ್ಲ. ಪೆಟ್ರೋಲ್ ಡೀಸೆಲ್ ಮೇಲೆ ನೀವು ಏರಿಸಿದಂಥ ದರಗಳು ನೀವು ವಾಪಸ್ ತಗೊಳ್ಳಿ. ವಾಲ್ಮೀಕಿ ನಿಗಮದಲ್ಲಿ ಇರೋ ಹಣ 180 ಕೋಟಿ ಅಷ್ಟೇ ಆಗ ಅದರಲ್ಲಿ ಆ ಠೇವಣಿಯಲ್ಲಿ ಇರಬೇಕು, ಅಕೌಂಟಲ್ಲಿ ಇರಬೇಕು. ಆ ಹಣವನ್ನು ಪರಿಶಿಷ್ಟ ಬಗ್ಗೆ ಬಳಸೋಕ್ಕೂ ನೋಡಿ. ಇಲ್ಲವಾ ನೀವು ಅವರೇ ಉತ್ತರ ಕೊಡ್ತಾರೆ ನಿಮಗೆ, ಪರಿಶಿಷ್ಟ ಪರಿಸರ ಉತ್ತರ ಕೊಡ್ತಾರೆ. ನೀವು ಯಾವುದಕ್ಕೆ ಲಾಯಕ್ಕಿಲ್ಲದ ಜನ, ನೀವು ನಿಮಗೆ ಅಡ್ಮಿಷನ್ ಬೇಕಾಗಿಲ್ಲ, ನೀವು ನಿಮ್ಮ ಪರಿಪಾಲನೆ ಏನು ಅಂತ ರಾಜರ ಇದು ಬಂದ್ಬಿಟ್ಟು MLAಗಳು ಮಿನಿಸ್ಟರ್ ಆಗಿದ್ದೀರ ಯಾಕೆ? ಏನಕ್ಕೋಸ್ಕರ ಆಗಿದ್ದೀರ ಹೇಳಪ್ಪ ಸ್ವಾಮಿ? ಏನಕ್ಕೋಸ್ಕರ ಆಗಿದ್ದೀರಾ ನೀವೇನು? ಇವರಿಗೆ ಒಂದು ಎರಡು ಜಾತಿಗಳು ತೃಪ್ತಿ ಓಲೈಕೆ ಮಾಡೋಕ್ಕೆ ನೀವು MLAಗಳು ಮಿನಿಸ್ಟರ್ ಆಗಿದ್ದೀರಾ. ಇನ್ನು ನಿಮ್ಮ ಹೈಕಮಾಂಡು ಅವ್ರಿಗೆ ಇಲ್ಲಿ ಲೂಟಿ ಹೊಡೆದು ಹೊಡೆದು ಅವ್ರು ಕೊಡೋಕ್ಕೆ ನೀವು ಮಿನಿಸ್ಟರ್ಗಳಾಗಿದ್ದೀರಾ ಹೊರತು ಜನದ 6 ಕೋಟಿ ಜನಗಳಿಗೆ, ಕರ್ನಾಟಕದ ಜನರಿಗೆ ಯಾವ ಒಳ್ಳೆಯ ಕೆಲಸ ಮಾಡೋಕೆ ನೀವು ಬಂದಿಲ್ಲ. ದಯವಿಟ್ಟು ನಾವು ಇನ್ನೊಂದೊಮ್ಮೆ ಕರ್ನಾಟಕ ಜನ ಪರವಾಗಿ, 6 ಕೋಟಿ ಜನ ಪರವಾಗಿ ಕೇಳ್ಕೊತಾ ಇದ್ದೀನಿ. 6 ಕೋಟಿ ಜನಗಳಿಗೆ ಯಾವುದು ಅನ್ಯಾಯ ಆಗಬಾರ್ದು. ಈಗ ಲಾ ಆ್ಯಂಡ್ ಆರ್ಡರ್ ಬಾಂದ್ರೆ ಏನು, ಅದು ಕಾನೂನು ಸುವ್ಯವಸ್ಥೆ ಭಾಳ ಹದಗೆಟ್ಟು ಹೋಗ್ಬಿಟ್ಟಿದೆ. ಜನ ಎಲ್ಲಿ ನೋಡ್ದೇನೋ ಸಾಯ್ತಾ ಇದ್ದಾರೆ. ಅದಕ್ಕೆ ಹೊಣೆಗಾರ ನೀನು ಎತ್ತಬೇಕು. ಅದಕ್ಕೆ ಎಲ್ಲ ಈಗ ಹಾಗಂತ ಅನಾಹುತಗಳೇ ನೀವೇ ಕಾರಣ. ಜನಕ್ಕೆ ಒಳ್ಳೆ ಆಡಳಿತ ಕೊಡಿ, ಆಡಳಿತ ಕೊಟ್ಟು ಒಳ್ಳೆಯದನ್ನು ಅನ್ನಿಸ್ಕೊಳ್ಳಿ. ನಾವು ಮತ ಹಾಕಿದ್ಕನ್ನ ಒಳ್ಳೇದಾಗ್ತದೆ. ಇಲ್ಲಾಂದರೆ ಅಂಬೇಡ್ಕರ್ ಸಮೇತ ಎಲ್ಲ ಬರೆದಿದ್ದಾರೆ ನೋಡಿ, ಅದರಲ್ಲಿ ಮೂಲಭೂತ ಹಕ್ಕುಗಳೈತಲ್ಲ, ಆ ಹಕ್ಕುಗಳೆಲ್ಲನೂ ನೀವು ಬೀದಿ ಪಾಲು ಮಾಡ್ತೀರಾ.